ಹಾರಿ ನಿನ್ನನ್ನು ಉಳಿಸಿದಕ್ಕೆ ದೇವರು ಕೊಟ್ಟದ್ದು ಪ್ರತಿಫಲ ನನಗಿದೆ ಅಲ್ವೇ? ನಮ್ಮನ್ನು ಹೊರಗಿನವರು ಅಪಮಾನ ಮಾಡುವುದಲ್ಲ, ಮನೆಯ ಮಕ್ಕಳೇ ಅಪಮಾನ ಮಾಡ್ತಾರೆ. ಇದು ಬೇಡಪ್ಪ. ಯಾವ ತಾಯಿಗೂ ಈ ಶಿಕ್ಷೆ ಬರಬಾರ್ದು.
ಸುಮ್ಮನೆ ಕಷ್ಟ ಆಗ್ತದೆ.
ಅದಕ್ಕೆ ಅವರು ಮುಖ ಈಚೆ ಮಾಡ್ತೀಯ, ಜಾತಿ ತಿರುಗಲಿಕ್ಕೆ ಹೇಳು.
ಅಯ್ಯೋ, ನೋಡೋದಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ. ರಾಮ ಪಟ್ಟೆ ಏರಿದ್ರೆ ನಿನಗೇನು ನಷ್ಟ, ಭರತನೇರಿದ್ರೆ ನಿನಗೇನು ಲಾಭ?
ಏನು ನನಗೆ ಒಂದು ತುಂಡು ತಲೆಗೆ 30 ತುಂಡು ಚಾಪೆ, ಒಂದು ತುಂಡು ಕಂಬಳಿ ಬಿಟ್ಟರೆ ಬೇರೆ ಏನಾದ್ರೂ ಸಿಗ್ತದ?
ಇಲ್ಲವೇ? ಹಾಗಾಗಬಾರದು. ನನ್ನ ಮಗನ ಭವಿಷ್ಯ ಎನ್ನುವುದು ಹಾಳಾಗಬಾರದು. ಮಂತರ, ಇಂದು ನಾವು ಅಧಿಕಾರವನ್ನು ಬಿಟ್ಟುಕೊಟ್ರೆ ನಾಳೆ ಕಷ್ಟವನ್ನು ಅನುಭವಿಸಬೇಕಾದವರು ನಾವೇ.
ಹೌದು ಮಗಳೇ, ಒಂದು ಹುಲಿಯ ಕತೆ ಗೊತ್ತಿಲ್ವಾ?
ಹುಲಿಯ
ಹುಲಿಯ ಕತೆ ಗೊತ್ತಿಲ್ವಾ? ಆ ಹುಲಿಯ ಮೇಲೆ ನಾವು ಕೂತಾಗ ಹುಲಿ ನಾವು ಹೇಳಿದ ಹಾಗೆ ಕೇಳ್ತದೆ. ಹುಲಿಯಿಂದ ನಾವು ಕೆಳಗಿಳಿದಾಗ ಹುಲಿಯೇ ನಮ್ಮನ್ನು ಹರ್ಕೊಂಡು ತಿಂತದೆ. ಅಧಿಕಾರ ಅಂತ ಹೇಳಿದ್ರೆ ಹಾಗೆ ಮಗ, ಅಧಿಕಾರ ಬೇಕು ನಮಗೆ.
ಹಾಗಾಗಬಾರ್ದೆ. ಏನು ಮಾಡುವುದೇ ಈಗ? ಬೇರೆ ದಾರಿ ಇಲ್ವಲ್ಲ ನಮ್ಮಲ್ಲಿ.
ದಾರಿ ಉಂಟು, ಒಂದು ಅವಕಾಶ ಮಾಡಿಕೊಡ್ತೀಯಾ?
ಏನು?
ಇಡೀ ಪ್ರಸಂಗದ ಪದ್ಯವನ್ನೇ ನಾನು ಬದಲಿಸ್ತೇನೆ.
ಇಷ್ಟಾದ ಮೇಲೆ
ಹೌದು, ಈಗಲೇ ಬೇಕಾಗಿಲ್ಲ. ಇನ್ನು ಬೆಳಿಗಾದ ಎಲ್ಲರೂ ಹೇಳುವುದೇನು ಅಯೋಧ್ಯೆಯಲ್ಲಿ? ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವ ಮಾನ್ಯಿಕ ಅಂತ ಹೇಳುದಿಲ್ಲ. ನಾಳೆಯಿಂದ ನಾನು ಬದಲಿಸ್ತೇನೆ.
ಏನು?
ಕೈಕಾ ಸುಪ್ರಜಾ ಭರತ ಪೂರ್ವ ಸಂಧ್ಯಾ ಪ್ರವರ್ತತೆ ಕೈಕಾ ಸಿಂಹಿಣಿ ಗರ್ಭ ಸಂಭೂತ ಕರ್ತವ್ಯಂ ದೈವ ಮಾನ್ಯಿಕ ಅಂತ ಹೇಳಿಸ್ತೇನೆ ನಾನು.
ಪದ್ಯ ಬದಲಾದ್ರೆ ಸಾಕಾಗುವುದಿಲ್ವೇ? ಬದುಕು ಬದಲಾಗಬೇಕು.
ಹೇಡಿ ಅಂಗೈಯಲ್ಲಿ ಬೆಣ್ಣೆಯನ್ನು ಇಟ್ಟುಕೊಂಡು ತುಪ್ಪಕ್ಕಾಗಿ ಊರಿಡಿ ಅಲಿಯುವ ಹೆಡ್ಡರಂತೆ ಮಾತುಗಳನ್ನು ಆಡಬೇಡ.
ಎಲ್ಲುಂಟೆ?
ಸರಿ ನೆನಪಾಡು.
ಹೇಗೆ?
ಆವತ್ತು ನೀವು ಮದುವೆಯಾದ ಬೆನ್ನಿಗೆ ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಜೀವಂತ ಸ್ವರ್ಗಸ್ಥರಾಗ್ಲಿಲ್ವಾ?
ಸ್ವರ್ಗಲೋಕಕ್ಕೆ ಹೋದದ್ದು,
ಆಗ ಸಂಪಾಜೆ ಸುಬ್ರಾಯಣ್ಣ ಯುದ್ಧ ಮಾಡ್ಲಿಕ್ಕೆ ಬರ್ಲಿಲ್ವಾ?
ಅಲ್ಲಿ ಬಂದದ್ದು ಶಂಬರಾಸುರ
ಸಂಪಾಜೆ ಸುಬ್ರಾಯ ಅಲ್ವಾ?
ಅಲ್ವೇ?
ಹಾ, ಶಂಬರಾಸುರ ಯುದ್ಧ ಮಾಡುವಾಗ ನಿನ್ನ ಗಂಡನ ಕೀಲ್ ಜಾರಿದ್ದು ನೆನಪುಂಟ?
ರಥದ ಗಾಲಿಯೇ ಕೀಲು ಜಾರಿದ್ದು.
ಆಗ ನೀನು ಬೆರಳಾಕಿದ್ದು ನೆನಪುಂಟ?
ಬೇರೆ ನನ್ನದಲ್ವಾ?
ಯುದ್ಧ ಗೆದ್ದಾದ ಮೇಲೆ ಎರಡು ವರ ಬೇಕಂತ ಕೇಳಲಿಲ್ವಾ?
ನ್ಯಾಸವಾಗಿ ಅವರಲ್ಲೇ ಇರಿಸಿದ್ದೇನೆ.
ಆ ವರವೇ ನಿನ್ನ ಗಂಡನ ಅಲ್ಲಿಗೆ ಮುಳ್ಳಾಗಬೇಕು. ಹಾಗೆ ನಾವು ಇದು ಮಾಡಬೇಕು, ಬೇರೆ ಯಾವುದೂ ಇಲ್ಲ.
ಹೇಗೆ ಅದು?
ಒಂದೇ ದಾರಿ ಹಿಡಿದು ಯಾವ ಮುಹೂರ್ತದಲ್ಲಿ ಯಾವ ಗಳಿಗೆಯಲ್ಲಿ ಯಾರ ಸಮ್ಮುಖದಲ್ಲಿ ರಾಮಚಂದ್ರನಿಗೆ ಪಟ್ಟಾಭಿಷೇಕ ಅಂತೇಳಿ ತೀರ್ಮಾನ ಮಾಡಿದ್ರು, ಅದೇ ಮುಹೂರ್ತದಲ್ಲಿ ಅದೇ ಗಳಿಗೆಯಲ್ಲಿ ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕ ಆಗಬೇಕು.
ಒಂದನೇ ವರವಾಗಿ ಕೇಳಬೇಕು.
ಎರಡನೇ ವರವಾಗಿ ರಾಮಚಂದ್ರ 14 ವರ್ಷ ಕಾಡಿಗೆ ಹೋಗಬೇಕು.
ನಿನಗೆ ತಲೆ ಸರಿ ಇಲ್ವೇ?
ಯಾಕೆ
ಭರತನಿಗೆ ಪಟ್ಟಾಭಿಷೇಕ ಆದ ಮೇಲೆ ರಾಮ ಯಾಕೆ ಕಾಡಿಗೆ ಹೋಗ್ಬೇಕು?
ಇಲ್ಲೇ ಇರುದು ಗುಟ್ಟು.
ಏನೇ ಅದು?
ಇವರೆಲ್ಲರೂ ರಾಮಚಂದ್ರನ ಪರಮ ಭಕ್ತರು.
ಓಹೋ,
ಇದರಲ್ಲಿ ಎಲ್ಲಾದ್ರೂ ನಮ್ಮ ಕೈವಾಡ ಉಂಟು ಅಂತ ಗೊತ್ತಾರೆ, ನಾಳೆ ಬೆಳಿಗ್ಗೆ ನಮ್ಮನ್ನು ಜಲ್ಲಿಗಲ್ಲು ಹೊಡೆದುಕೊಂಡಾರೆ ಇವರೆಲ್ಲ.
ಬೆಳಗಿನ ತನಕ ಇರ್ತಾರ?
ಅಲ್ಲೇ ತಿರುವಿನಲ್ಲೇ ಹೊಡೆದುಕೊಂಡಾರು. ಅದಕ್ಕಿರೋ ದಾರಿ ಒಂದೇ.
ಏನು?
14 ವರ್ಷ ಯಾಕೆ ಅಂತ ಕೇಳು.
ಯಾಕೆ?
ಒಂದು ವ್ಯಕ್ತಿ ಆದವ 12 ವರ್ಷ ಊರಲ್ಲಿ ಮುಖ ತೋರಿಸದಿದ್ರೆ 14ನೇ ವರ್ಷಕ್ಕೆ ಅವನಿಗೊಂದು ಪಿಂಡ ಪ್ರದಾನ ಮಾಡಬೇಕಂತುಂಟು. 14ನೇ ವರ್ಷಕ್ಕೆ ಜನಗಳೆಲ್ಲ ಮರ್ತೇ ಬಿಡ್ತಾರೆ.
ಜನರು ಮರೆಯುವುದಲ್ವೇ?
ಹ,
ನನ್ನವರೇ ಇಂದು ಮರೆತಿದ್ದಾರೆ.
ಹೌದು ಮಾತು.
ನನ್ನಪ್ಪನಿಗೆ ಕೊಟ್ಟಂತಹ ಮಾತು, ನ್ಯಾಸವಾಗಿ ಇರಿಸಿದಂತಹ ಎರಡು ವರ, ಅದೆಲ್ಲವನ್ನು ಮರೆತು ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಎಂಬುದಾಗಿ ಮುಂದಾಗ್ತಾ ಇದ್ದಾರಲ್ಲ.
ಹ ಹ ಮತ್ತೆ ಮತ್ತೆ ಅನ್ಯಾಯ,
ನನ್ನಲ್ಲಿ ಒಂದು ವಿಷಯವನ್ನು ತಿಳಿಸದೆ ವಂಚನೆ ಅಲ್ವೇನೆ, ಅನ್ಯಾಯ ಅಲ್ವೇನೆ? ಇದನ್ನು ಹೇಗಾದ್ರೂ ಮಾಡಿ ನಿಲ್ಲಿಸ್ತೇನೆ.
ಹ ಹ ಏ ಹೆಡ್ಡಿ, ಹೋದ ತಕ್ಷಣ ತೆಗೆದುಕೊಳ್ಳಲಿಕ್ಕೆ ಅಲ್ಲಿ ಉಪ್ಪಿನ ಗಸಿಯನ್ನು ಹಾಕಿಕೊಂಡು ಬಾ ಅಂತ ಹೇಳಲಿಕ್ಕೆ ಅವರೇ ಇಲ್ಲಿ ಬರುವ ಹಾಗೆ ಬಾ ನಾವು ಮಾಡಬೇಕು.
ನೀ ಹೇಳಿದ ಹಾಗೆ ಹೋಗಿ ಕೇಳ್ತೇನೆ. ಕೇಳುವಂತ ಹೇಳಿದೆ ನೀನೇ ಅಲ್ವೇನೆ? ಹೇಗೆ ಅದು?
ಅದಕ್ಕಿರುವ ದಾರಿ ಒಂದೇ.
ಏನದು?
ಯಾವುದು ಚಿನ್ನಾಭರಣಗಳಿದೆ ಅಲ್ಲೆಲ್ಲ ಯಾವುದು ಬೇಡ. ಇದು ಹಾಕಿದ್ರೆ ಮಾತ್ರ ನೀನು ಚಂದ ಕಾಣೋದು. ಇದು ತೆಗೆದಿಟ್ಟರೆ ನಿನ್ನ ಚಂದವನ್ನು ನಾವು ನೋಡ್ಲಿಕ್ಕೆ ಬರುವುದಿಲ್ಲ. ಆಗ ಅವ ಇದೆಲ್ಲ ನೋಡ್ಕೊಳ್ತಾ ಇದ್ದಾಳೆ. ನಿನ್ನ ಚಿನ್ನ ಗಿನ್ನ ಯಾವುದು ಬೇಡ, ಒಂದು ಬೇರೆ ಹಳೇ ಸೀರೆಯನ್ನು ಉಟ್ಕೊಂಡು ಕೂದಲನ್ನೆಲ್ಲ ಬಿಡಿಸಿಕೊಂಡು ಒಂದು ಮೂಲೆಯಲ್ಲಿ ಕೂತ್ಕೋ. ಅಯೋಧ್ಯೆಯಲ್ಲಿ ಇಷ್ಟು ತನಕ ಶೋಕಾಗಾರವನ್ನು ಉದ್ಘಾಟನೆ ಮಾಡಿದ ಪ್ರಥಮ ಮಹಿಳೆ ನೀನಂತಾಗಬೇಕು. ಯಾವ ಮನೆಯಲ್ಲಿ ಕೂದಲನ್ನು ಬಿಟ್ಟುಕೊಂಡು ಹೆಣ್ಣುಮಕ್ಕಳು ತಿರುಗಾಡ್ತಾರೋ ಆ ಮನೆಗೆ ಬೇರೆ ಮಾಟ ಮಾಡಬೇಕಾದ ಅಗತ್ಯ ಇಲ್ಲ.
ನಮ್ಗೇನಾದ್ರೂ ತೊಂದರೆ ಆದಿತ್ತೇನೆ?
ನಾವೇ ದೊಡ್ಡ ಮಾಟ ಅಲ್ವೇನೆ?
ಹೌದು ಹೌದು.
ಹಾಗೆ ಇದೆಲ್ಲ ಯಾವುದು ಬೇಡ ನೀನು.
ಯಾವುದು ಬೇಡವಾ? ಸರಿ, ಹಾಗೆ ಮಾಡ್ತೇನೆ. ಇದೆಲ್ಲ ತೆಗಿತೇನೆ, ಆದೀತಾ?
ತೆಗಿ, ಆಯ್ತು, ಯಾವುದು ಬೇಡ ಎಲ್ಲ.
ಸರಿ, ತೆಗಿ. ಯಾವುದು ಬೇಡವೇ ಇದು?
ಇದು ಯಾರಿಗೆ?
ಎಲ್ಲ ನಿನಗೆ.
ನನ್ಗ ಇಷ್ಟು ವರ್ಷ ಆಯ್ತು, ಯಾವ ಪ್ರಸಂಗದಲ್ಲೂ ನನಗಿದನ್ನೊಂದು ಕಟ್ಟುವ ಯೋಗವೇ ಬರಲಿಲ್ಲ.
ಹಾ, ಈ ಪ್ರಸಂಗದಲ್ಲಾದ್ರೂ ಕಟ್ಟು.
ಒಳ್ಳೆ ಭಾಗವತರು ಒಂದು ಒಳ್ಳೆ ಪದ್ಯ ಕೊಡಿ.
ಏ, ನಿನಗೆ ಪದ್ಯ.
ಪದ್ಯದ ಸುದ್ದಿ ತೆಗೆದ್ರಿ.
ಕಾಮಿನಿ ಕರೆದು ತಾರೆ ತೊನ್ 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 ದಿಂಕಿಟ ತರಿಕಿಟ ಕಿಟ ತಗ ದಿಂಕಿಟ ತರಿಕಿಟ ಕಿಟ ತಗ ತರಿಕಿಟ ಕಿಟ ತಗ ತತ್ತಿನ್ ತತ್ತ ದಿನ್ ತತ್ತೋ ತರಿಕಿನ ತೋ ತರಿಕಿನ ತೋ.
ಏ, ನಿನಗೆ ಪದ್ಯ
ಆಹೋ, ಯಾರಿಲ್ವಾ
ಉಂಟು ಉಂಟು.
ಪದ್ಯ ಬದಲಾಯಿಸುವಂತ ನಿನಗೆ ಪದ್ಯ ಬೇರೆ.
ಅವರಿಗೆ? ಅವರಿಗೆ ಹದಾಪ್ರಾಯದ ಹೆಣ್ಮಕ್ಳೆಲ್ಲ ಬಂದರೆ ಒಳ್ಳೆ ಪದ್ಯ ಕೊಡ್ತಾರೆ.
ತೆಗೆದುಕೋ.
ನಮ್ಮಂಥ ಮುದುಕಿಯರು ಬಂದರೆ ಅವರಿಗೆ ಉಮೇದೇ ಇಲ್ಲ.
ಅದನ್ನು ಹೇಳುದೇನೆ, ಹೇಳುದೇನೆ ಅದನ್ನು
ಹೌದು, ಮುಂದಿನ ವರ್ಷ ಮುದುಕಿಯರಿಗೆ ಹೆಚ್ಚು ಪದ್ಯ ಕೊಡುವಾಗೆ ಪದ್ಯ ಬರೀತೀನಿ ನಾನು.
ನೀನು ಬರೆಯುವುದ ಅಂತರ ಯಾವುದು ಬೇಡ, ತರ್ತೇನೆ.
ನೋಡಿ, ಹೌದು. ಓ, ಯಾವುದು ಬೇಡ, ಯಾವುದು ಬೇಡಮ್ಮ. ಎಲ್ಲ ಇಷ್ಟು ಒಳ್ಳೆಯ ರೇಷ್ಮೆ ಸೀರೆ ಉಟ್ಕೊಂಡು ನೀನು ಮಲಗಿದ್ರೆ ನಿನ್ನ ಚಂದವನ್ನು ಕಂಡು ಅವ ಅಯೋಧ್ಯೆಯ ಪಟ್ಟಾಭಿಷೇಕದ ಮುಹೂರ್ತ ಬಿಟ್ಟು ನಿನ್ನ ಜೊತೆಯಲ್ಲಿ ವರ್ಷಗಟ್ಟಲೆ ಕಾಲ ಕಳೆದು ಕಳೆದ. ಅದೆಲ್ಲಿಗೆ ಯಾವ್ದು ಬೇಡ, ಇದನ್ನೆಲ್ಲ ಬಿಟ್ಟು ಹಳೆ ಸೀರೆ ಉಟ್ಕೋ. ಹಳೆ ಸೀರೆ.
ನನ್ನಲ್ಲಿ ಇಲ್ವಲ್ಲ,
ಅಯೋಧ್ಯೆಯವರು ತಲೆ ಬಿಸಿ ಯಾಕೆ ಮಾಡ್ತಿ? ಇಷ್ಟು ವರ್ಷ ನೀನು ಉಟ್ಟು ಉಟ್ಟು ಬಿಟ್ಟುಕೊಟ್ಟಂತ ಸೀರೆ ನನ್ನಲ್ಲಿ ಹಾಗೆ ಪೆಟ್ಟಿಗೆಯಲ್ಲಿ ಮಡಚಿಟ್ಟಿದ್ದೇನೆ.
ನೀನು ಯಾರಿಗೆ ಕೊಡ್ಲಿಲ್ವಾ?
ಇಲ್ಲಪ್ಪ, ಯಾವ್ದಾದ್ರೂ ಒಂದು ಪ್ರಸಂಗದಲ್ಲಿ ನಿನಗೆ ಬೇಕಾಗ್ಬೋದು ಅಂತ ಹಾಗೆ ಇಟ್ಟಿದ್ದೇನೆ.
ಯಾಕೆ? ಓ ಹೌದಾ?
ಹೌದು, ಹಾ ಆಯ್ತು, ಯಾವ್ದಾದ್ರೂ ಬೇಕಾಗ್ಬೋದು.
ಅದರಲ್ಲಿ ಒಂದು ನನಗೆ ಕೊಡು, ಉಳಿದದೆಲ್ಲ ಕೊನೆಗೆ ನಿನಗಿರ್ಲಿ, ಆಯ್ತಾ?
ಹೇಗಾದ್ರೂ ಮಾಡಿ ಅಭಿನಯದಿಂದ
ಮಾಯಾ ರಕ್ಕಸಿ.
ನನ್ನ ಮಾತ್ರ ಹೃದಯದಿಂದ ಅವಳ ಹೃದಯವನ್ನು ನಾನು ಕಲಕಿದ್ದೇನೆ. ಇನ್ನು ಏನಾಗ್ತದಂತ ನೋಡ್ಲಿಕ್ಕಿರುವುದು. ಬೆಳಗಾತ ಇದ್ರೆ ಎಲ್ಲರೂ ಪ್ರಚಾರ, ಸಾಕೇತ ಸಾಮ್ರಾಜ್ಞಿ, ಸಾಕೇತದ ಸಾಮ್ರಾಜ್ಞಿ ಅಂತೇಳಿ. ಈ ಮಂತರ ಇರುವಾಗ ಸಾಕೇತದ ಸಾಮ್ರಾಜ್ಞಿ ಯಾರು ಆಗ್ತಾರೆ ಎನ್ನುವ ನೋಡುವ ತವಕ ಇದ್ರೆ ಯಾರೂ ಎದ್ದು ಹೋಗದಾಗ ಇಲ್ಲಿಯೇ ಕೂತ್ಕೊಳ್ಬೇಕು. ಮಧ್ಯದಲ್ಲಿ ಯಾರಾದರೂ ಎದ್ದೋದ್ರೆ ನಿಮ್ಮ ತಲೆ ಮೇಲೆ ಸೀತಾರಾಮನ ಆಣೆ ಇದೆ, ನೆನಪಿಟ್ಕೊಳ್ಳಿ.